ಸ್ನೇಹಿತರೆ, ನಾಳೆ ಡಿಸೆಂಬರ್ ಹದಿನಾರನೇ ತಾರೀಕು ಸೋಮವಾರ ಆರುದ್ರ ನಕ್ಷತ್ರ ಇದೆ. ಮಾರ್ಗಶಿರ ಮಾಸದಲ್ಲಿ ಬರುವ ಆರುದ್ರ ನಕ್ಷತ್ರ ತುಂಬ ವಿಶಿಷ್ಟವಾದಂಥದ್ದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಆರುದ್ರ ನಕ್ಷತ್ರ ಶಿವನಿಗೆ ಅತ್ಯಂತ ಪ್ರಿಯಕರವಾದಂಥ ನಕ್ಷತ್ರ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಪುರಾಣದ ಪ್ರಕಾರ ಈ ಆರುದ್ರ ನಕ್ಷತ್ರದ ದಿನವೇ ಪರಮೇಶ್ವರರು ಜನಿಸಿದರು ಅಂತಲೇ ಹೇಳಲಾಗುತ್ತೆ. ಆದ್ರಿಂದ ಈ ಒಂದು ನಕ್ಷತ್ರಕ್ಕೆ ಆರ್ದ್ರ ನಕ್ಷತ್ರ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಸೋಮವಾರ ಕೂಡ ಬಂದಿರೋದು ತುಂಬ ವಿಶಿಷ್ಟವಾದಂಥದ್ದು. ಡಿಸೆಂಬರ್ ಹದಿನಾರನೇ ತಾರೀಕು ಸೋಮವಾರ ಆರ್ದ್ರ ನಕ್ಷತ್ರ ಎರಡು ಒಟ್ಟಿಗೆ ಕೂಡಿ ಬಂದಿದೆ ಸ್ನೇಹಿತರೆ. ತುಂಬ ವಿಶೇಷವಾದ ಪವಿತ್ರವಾದಂಥ ದಿನ. ಈ ದಿನ ಶಿವನನ್ನ ಪೂಜಿಸಿದರೆ ಕೋಟಿ ಜನ್ಮದ ಪುಣ್ಯ ಫಲ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಕಾರ್ತಿಕ ಮಾಸದಲ್ಲಿ ಮಾಡುವ ಪೂಜೆಗಿಂತ ಈ ಆರುದ್ರ ನಕ್ಷತ್ರದ ದಿನ ನಾವು ಶಿವನ ಪೂಜೆ ಮಾಡಿದರೆ ಅತಿ ಹೆಚ್ಚು ಪುಣ್ಯ ಫಲ ಲಭಿಸುತ್ತದೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ಈ ಆರುದ್ರ ನಕ್ಷತ್ರದ ದಿನ ಅಂದರೆ ನಾಳೆ ಶಿವನಿಗೆ ಹೇಗೆ ಪೂಜಿಸಬೇಕು, ಹಾಗೆ ಅನುಸರಿಸಬೇಕಾದಂಥ ನಿಯಮಗಳಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸೆಂಬರ್ ಹದಿನಾರು ಸೋಮವಾರದ ದಿನ ಪರಮೇಶ್ವರನು ಜನಿಸಿದಂತಹ ನಕ್ಷತ್ರವಿರುವಂತಹ ದಿನ ಅಂತ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಪರಮಶಿವನನ್ನ ಭಕ್ತಿಭಾವದಿಂದ ಪೂಜಿಸಿದರೆ ಸಮಸ್ತ ದೋಷಗಳು ಕೂಡ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ ಸ್ನೇಹಿತರೆ. ಆದ್ರಿಂದ ಈ ಶಕ್ತಿವಂತ ಸೋಮವಾರದ ದಿನ ಪ್ರತಿಯೊಬ್ಬರು ಖಂಡಿತವಾಗಿಯೂ ಶಿವನನ್ನ ಪೂಜಿಸಬೇಕು. ಶಿವನ ಅನುಗ್ರಹ ಖಂಡಿತವಾಗಿಯೂ ನಿಮಗೆ ಲಭಿಸುತ್ತೆ. ಸ್ತ್ರೀಯರು ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಶಿವಪೂಜೆಯನ್ನ ಪ್ರಾರಂಭಿಸಬೇಕು. ಮೊದಲು ಶಿವನ ಫೋಟೋ ಅಥವಾ ವಿಗ್ರಹ ಇತ್ತು ಅಥವಾ ಲಿಂಗವಿತ್ತು ಅಂತಂದ್ರೆ ಅದನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ಅರಿಶಿಣ, ಕುಂಕುಮ, ಗಂಧದ ಬೊಟ್ಟುಗಳನ್ನು ಇಡಬೇಕು. ಹಾಗೆ ಹಳದಿ ಬಣ್ಣದ ಹೂವು ಶಿವನಿಗೆ ಬಹಳ ಇಷ್ಟವಾದಂಥದ್ದು ಅಂತಲೇ ಹೇಳಲಾಗುತ್ತದೆ. ಹಾಗೆ ಸ್ನೇಹಿತರೆ, ಕಣಗಲ ಹೂವು ಕೂಡ ಶಿವನಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಈ ಕಣಗಲ ಹೂವಿನಿಂದ ನೀವು ಶಿವನನ್ನ ಪೂಜಿಸಿದರೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಳದಿ ಬಣ್ಣದ ಹೂವನ್ನ ಹೂವಿನಿಂದ ನೀವು ಪೂಜಿಸಿದರೆ ವಿಶಿಷ್ಟವಾದಂತಹ ಒಂದು ಫಲ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಶಿವನಿಗೆ ಬಿಲ್ವ ಪತ್ರೆಯಿಂದ ಹಾಗೂ ಎಕ್ಕದ ಹೂವಿನಿಂದ ಪೂಜಿಸಿದರೆ ಬಂಗಾರವನ್ನ ದಾನ ಮಾಡಿದ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಣದ ಸಮಸ್ಯೆ ದೂರವಾಗಿ ಐಶ್ವರ್ಯ ದೊರೆಯುತ್ತದೆ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗೆ ಶಿವನಿಗೆ ತುಪ್ಪದ ದೀಪಾರಾಧನೆಯನ್ನ ಮಾಡಬೇಕು. ಅನಂತರ ದೀಪಾರಾಧನೆ ಆದ ನಂತರ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಜಪಿಸಬೇಕು. ಆರುದ್ರ ನಕ್ಷತ್ರದ ದಿನ ಯಾರಾದರೂ ಸರಿಯೇ ಈ ಒಂದು ಮಂತ್ರವನ್ನ ಜಪಿಸಿದರೆ ಅಂಥವರ ಜೀವನದಲ್ಲಿ ಸುಖ ಸಂತೋಷದ ಕೊರತೆ ಇರುವುದಿಲ್ಲ. ಹಾಗೆ ಇನ್ನು ಶಿವನಿಗೆ ನೈವೇದ್ಯಕ್ಕೆ ಬಾಳೆಹಣ್ಣನ್ನ ಇಡಬೇಕು ಅಥವಾ ಹಸುವಿನ ಹಾಲನ್ನ, ಹಸಿ ಹಾಲನ್ನ ಇಡಬೇಕು. ಹಾಗೆ ಈ ದಿನ ನಿಮ್ಮ ಮನೆಯಲ್ಲಿ ಚಿಕ್ಕ ಶಿವಲಿಂಗ ಇದ್ರೆ ಅದಕ್ಕೆ ತಪ್ಪದೆ ಅಭಿಷೇಕ ಮಾಡಿ, ಖಂಡಿತ ಐಶ್ವರ್ಯ ಲಭಿಸುತ್ತದೆ. ಈ ದಿನ ಮಾಡುವ ಅಭಿಷೇಕಕ್ಕೆ ಕೋಟಿ ಪುಣ್ಯ ಪ್ರಾಪ್ತಿಯಾಗತ್ತೆ. ಹಾಗೆ ಶಿವನಿಗೆ ಅಭಿಷೇಕ ಮಾಡಿದ ನಂತರ ಆರತಿಯನ್ನ ತಪ್ಪದೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಹಣ, ಅದೃಷ್ಟ, ಐಶ್ವರ್ಯ ಲಭಿಸುತ್ತದೆ. ಅನಂತರ ನಮಸ್ಕಾರ ಮಾಡಿಕೊಂಡು ಈ ವಿಧದಲ್ಲಿ ಸರಳವಾಗಿ ಈ ದಿನ ಶಿವಾರಾಧನೆಯನ್ನ ಮಾಡ್ಕೊಳ್ಳಿ. ಮನೆಯಲ್ಲಿ ಶಿವಪೂಜೆ ಮಾಡಿದ ನಂತರ ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನ ಮಾಡಿದರೆ ಒಳ್ಳೆಯದು. ಮನೆಯಲ್ಲಿ ಅಭಿಷೇಕ ಮಾಡಲು ಸಾಧ್ಯವಾಗದವರು ಶಿವಾಲಯದಲ್ಲಿ ಅಭಿಷೇಕ ಮಾಡಿಸಬಹುದು. ಹಾಗೆ ಈ ದಿನ ಶಿವನ ವಾಹನ ನಂದಿಯ ಕಿವಿಯಲ್ಲಿ ನಿಮ್ಮ ಕೋರಿಕೆಗಳನ್ನ, ನಿಮ್ಮ ಆಸೆಗಳನ್ನ ಹೇಳ್ಕೊಂಡ್ರೆ ಶಿವನು ಆ ಕೋರಿಕೆಗಳನ್ನ ನೆರವೇರಿಸುತ್ತಾನೆಂದು ಹೇಳಲಾಗುತ್ತದೆ. ಹಾಗೆ ಈ ದಿನ ನಂದಿಯ ಕೋಡಿನ ಮಧ್ಯದಿಂದ ಶಿವನನ್ನ ದರ್ಶಿಸಿದರೆ ಜನ್ಮ ಜನ್ಮಕ್ಕೂ ಅದೃಷ್ಟ ಲಭಿಸುತ್ತದೆ ಅಂತಾನೆ ಹೇಳಲಾಗುತ್ತದೆ. ಜೀವನದಲ್ಲಿ ಯಾವುದೇ ಕಷ್ಟ ಕಾರ್ಪಣ್ಯಗಳಿರುವುದಿಲ್ಲ. ಈ ಆರಿದ್ರ ನಕ್ಷತ್ರದ ದಿನ ವಿಭೂತಿಯನ್ನ ಧರಿಸಿದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಪರಮೇಶ್ವರನು ಆಶೀರ್ವದಿಸ್ತಾನೆ, ಆಶೀರ್ವಾದವನ್ನ ನೀಡ್ತಾನೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಆರಿದ್ರ ನಕ್ಷತ್ರದ ದಿನ ಮಾಡುವ ಅಭಿಷೇಕಕ್ಕೆ ಕೋಟಿ ಪುಣ್ಯ ಫಲವಿದೆ. ಹಸುವಿನಿಂದ ಹಸುವಿನ ಹಾಲಿನಿಂದ ಅಭಿಷೇಕವನ್ನ ಮಾಡಿದರೆ ಕುಬೇರ ರಾಜಯೋಗ ಸಿಗುತ್ತದೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಕಿತ್ತಳೆ ರಸದಿಂದ ಅಭಿಷೇಕ ಮಾಡಿದರೆ ಹಣದ ಕಷ್ಟವೆಲ್ಲ ತಕ್ಷಣ ಹೋಗುತ್ತದೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಅಲ್ಲದೆ ಜೇನಿನಿಂದ ಅಭಿಷೇಕ ಮಾಡಿದರೆ ಕುಟುಂಬ ಕಷ್ಟಗಳೆಲ್ಲ ಹೋಗುತ್ತದೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಬಿಲ್ವಪತ್ರೆಯಿಂದ ಅಭಿಷೇಕ ಮಾಡಿದರೆ ಆ ಪರಮೇಶ್ವರನು ನಿಮ್ಮ ಕುಟುಂಬಕ್ಕೆ ಯಾವುದೇ ಕಷ್ಟಗಳನ್ನ ಬರದಂತೆ ನೋಡಿಕೊಳ್ತಾರೆ. ಹಾಗೆ ಗರಿಕೆ ನೀರಿನಲ್ಲಿ ಅಭಿಷೇಕ ಮಾಡಿದರೆ ಸ್ವಂತ ಮನೆಯ ಕನಸನ್ನ ನೆ ನನ್ಸಾಗಿಸ್ಕೊಳ್ಬೋದು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಕಣಗಲು ಹೂವಿನಿಂದ ಅಭಿಷೇಕ ಮಾಡಿದರೆ ತಕ್ಷಣ ಧನವಂತರಾಗುವ ಅವಕಾಶವಿರುತ್ತೆ ಸ್ನೇಹಿತರೆ. ಹಾಗೆ ಪರಮೇಶ್ವರರಿಗೆ ಇಷ್ಟವಾದ ತೆಂಗಿನಕಾಯಿ ದೀಪವನ್ನ ಈ ದಿನ ಸಾಯಂಕಾಲ ನಿಮ್ಮ ಪೂಜಾ ಕೋಣೆಯಲ್ಲಿ ಬೆಳಗಿಸ್ಬೇಕು ಸ್ನೇಹಿತರೆ. ನಿಮ್ಮ ಮನೆಗೆ ಹಣದ ಹೊಳೆ ಹರಿಯುತ್ತೆ ಅಂತಾನೆ ಹೇಳಲಾಗುತ್ತೆ. ಒಂದು ತೆಂಗಿನಕಾಯಿಯ ಭಾಗವನ್ನ ತೆಗೆದುಕೊಳ್ಳಿ ಅಥವಾ ಜೋಡಿ ತೆಂಗಿನಕಾಯಿ ಭಾಗವನ್ನ ಕೂಡ, ಅಂದ್ರೆ ಒಂದು ತೆಂಗಿನಕಾಯಿ ಹೊಡೆದು ಎರಡು ಹೋಳುಗಳನ್ನ ಮಾಡಿ ಎರಡಲ್ಲೂ ಕೂಡ ನೀವು ದೀಪವನ್ನ ಬೆಳಗಿಸ್ಬೋದು. ಅಥವಾ ಒಂದೇ ಒಂದು ತೆಂಗಿನಕಾಯಿ ಹೋಳನ್ನ ತೆಗೆದುಕೊಂಡು ಅದಕ್ಕೆ ಹಸುವಿನ ತುಪ್ಪವನ್ನ ಹಾಕಿ ಅರಿಶಿಣ ಕುಂಕುಮವನ್ನಿಟ್ಟು ಮೂರು ಬತ್ತಿಗಳನ್ನ ಬಿಡಿ ಬಿಡಿಯಾಗಿ ಹಾಕಿ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು. ಸೊ ಒಂದು ಪ್ಲೇಟ್ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಆ ಒಂದು ತೆಂಗಿನಕಾಯಿ ದೀಪವನ್ನ ಇಟ್ಟು ಶಿವನಿಗೆ ನಿಮ್ಮ ಪೂಜಾ ಮಂದಿರದಲ್ಲಿ ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಕೋರಿಕೆಗಳೆಲ್ಲ ಹಂಡ್ರೆಡ್ ಪರ್ಸೆಂಟ್ ನೆರವೇರ್ತದೆ. ಈ ತೆಂಗಿನಕಾಯಿ ದೀಪಕ್ಕೆ ಅಂಥ ಒಂದು ಶಕ್ತಿ ಇದೆ. ಹಾಗೆ ಈ ದಿನ ತಪ್ಪದೆ ಈ ಒಂದು ದೀಪಾರಾಧನೆಯನ್ನ ಮಾಡಿ ಅನಂತರವಾಗಿ ದೇವಾಲಯಕ್ಕೆ ಸಾಯಂಕಾಲ ಸಮಯದಲ್ಲಿ ಹೋಗಿ, ಯಾಕಂದ್ರೆ ಆರುದ್ರ ನಕ್ಷತ್ರದ ದಿನ ಮುಕ್ಕೋಟಿ ದೇವತೆಗಳು ಕೂಡ ಶಿವಾಲಯಕ್ಕೆ ಬಂದು ಸಂಚರಿಸ್ತಿರ್ತಾರೆ ಅಂತ ಒಂದು ನಂಬಿಕೆ ಇದೆ. ಆದ್ರಿಂದ ಸೋಮವಾರದ ದಿನ ಸಾಯಂಕಾಲ ಸಮಯದಲ್ಲಿ ಪ್ರತಿಯೊಬ್ಬರು ಕೂಡ ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನ ಮಾಡಿ, ಅಲ್ಲದೆ ಶಿವಾಲಯದಲ್ಲಿ ದೀಪ ಬೆಳಗಿಸಿದರೆ ಕೋಟಿ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ದಿನ. ದೇವಾಲಯದಲ್ಲಿ ಪ್ರತಿ ದೇವತೆಗಳು ಕೂಡ ಅಲ್ಲೇ ಇರೋದ್ರಿಂದ ನೀವು ಯಾವುದೇ ಒಂದು ಕೋರಿಕೆಗಳನ್ನ ಕೇಳ್ಕೊಂಡ್ರು ಕೂಡ ಈ ದಿನ ಖಂಡಿತವಾಗಿಯೂ ಅದೆಲ್ಲವೂ ಕೂಡ ಪ್ರಾಪ್ತಿಯಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ತಪ್ಪದೆ ಗೋವುಗಳು ನಿಮ್ಮ ಸುತ್ತಮುತ್ತ ಎಲ್ಲಾದ್ರೂ ಹಸುಗಳು ಕಂಡ್ರೆ ನಿಮ್ಮ ಕೈಯಿಂದ ಏನಾದರೂ ಆಹಾರವನ್ನ ತಿನ್ನಿಸಿ ಸ್ನೇಹಿತರೆ. ಹುಲ್ಲನ್ನಾಗಿರ್ಬೋದು ಅಥವಾ ಬಾಳೆಹಣ್ಣಾಗಿರ್ಲಿ, ಏನಾದರೂ ಒಂದು ತರಕಾರಿಯನ್ನಾಗ್ಲಿ ಹಸುವಿಗೆ ಈ ದಿನ ತಿನ್ನಿಸಿದ್ರೆ ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ತಂಬಿಟ್ಟು ಅಂದ್ರೆ ಅಕ್ಕಿ ಮತ್ತೆ ಬೆಲ್ಲ ಇವೆರಡನ್ನ ಕೂಡ ಮಿಶ್ರಣ ಮಾಡಿಬಿಟ್ಟು ಹಸುವಿಗೆ ನೀವು ಒಂದು ತಂಬಿಟ್ಟಿನ ಆಕಾರದಲ್ಲಿ ಮಾಡಿಕೊಂಡು ಒಂದು ಅಕ್ಕಿ ಹಿಟ್ಟು ಮತ್ತೆ ಬೆಲ್ಲವನ್ನ ಮಾಡ್ಕೊಂಡು ಆ ತಂಬಿಟ್ಟನ್ನ ನೀವು ಹಸುವಿಗೆ ತಿನ್ನಿಸಿದ್ರೆ ಖಂಡಿತವಾಗಿಯೂ ಹಣ ಐಶ್ವರ್ಯದ ಕೊರತೆ ಇರೋದಿಲ್ಲ. ನಂದೀಶ್ವರನ ಅನುಗ್ರಹ ಕೂಡ ಸಿಗುತ್ತೆ, ಶಿವನ ಅನುಗ್ರಹ ಕೂಡ ಸಿಗೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಅದ್ಭುತವಾಗಿ ನಿಮ್ಗೆ ಆಸೆ ಪಟ್ಟಂತಹ ಪ್ರತಿಯೊಂದು ಕೂಡ ಲಭಿಸುತ್ತೆ, ನಿಮ್ಮ ಜೀವನ ಸುಖಕರವಾಗಿ ಇರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇಂತಹ ಒಂದು ಪುಣ್ಯ ಪುಣ್ಯ ಫಲವನ್ನ ನೀಡುವಂತ ಆರ್ದ್ರ ನಕ್ಷತ್ರದ ದಿನ ಈ ಪ್ರಕಾರದಲ್ಲಿ ಪೂಜಾ ವಿಧಿ ವಿಧಾನಗಳನ್ನ ನೀವು ಅನುಸರಿಸಿದ್ದೆ ಆದಲ್ಲಿ ಯಾವುದೇ ಸಂಕಷ್ಟಗಳಿಲ್ಲದೆ ಶಿವನ ಅನುಗ್ರಹವನ್ನು ಬಹಳ ಸುಲಭವಾಗಿ ನೀವು ಪಡೆದುಕೊಳ್ಬಹುದು, ಮುಟ್ಟಿದ್ದೆಲ್ಲವನ್ನ ಬಂಗಾರವಾಗಿಸ್ಕೊಳ್ಬಹುದು. ತುಂಬಾ ಸರಳವಾಗಿ ಈ ಪ್ರಕಾರದಲ್ಲಿ ಪೂಜೆಯನ್ನ ಮಾಡಿಕೊಂಡು ತಪ್ಪದೇ ಶಿವನಿಗೆ ಅಭಿಷೇಕವನ್ನು ಮಾಡಿ ನೈವೇದ್ಯವನ್ನ ಸಮರ್ಪಣೆ ಮಾಡಿ, ಒಂದು ಹಾಲನ್ನಾಗ್ಲಿ ಅಥವಾ ಒಂದು ಬಾಳೆಹಣ್ಣನ್ನಾಗ್ಲಿ ನೀವು ಸಮರ್ಪಣೆ ಮಾಡಿ ಶಿವನ ಕೃಪೆಗೆ ನೀವು ಪಾತ್ರರಾಗಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಧನ್ಯವಾದಗಳು.